ರಾಜೇಶ.
10 ಊರಿಗೆ ದರ್ಬಾರ ಮಾಡಿ ನಡೆಸುತ್ತಿದೆಯಲ್ಲ, ಎಲ್ಲಿದೆ ನಿನ್ನ ಪೌರುಷ ರಾಜೇಶ? ಪುಂಡ ಜನರ ದಂಡ ಕಟ್ಟಿಕೊಂಡು ನಾನೇ ಮಹಾರಾಜನೆಂದು ಮೆರೆಯುತ್ತಿದ್ದೀಯಲ್ಲ, ಅದರ ವಿಷಯಕ್ಕಾಗಿ ನಿನ್ನ ಕುಟುಂಬಕ್ಕೆ ವಿಷದ ಮುಳ್ಳನ್ನು ಚುಚ್ಚಿ ನಿನ್ನನ್ನು ಬೀದಿಯನ್ನವಾಗಿ ಮಾಡದಿದ್ದರೆ ನನ್ನ ಹೆಸರ ಗರ್ಭ ಶ್ರೀಮಂತ ಪಾಟೀಲನೇ ಅಲ್ಲ.
ಏನಂದಂಗ ಆತ್ರಿ ಅದನ್ಯಾರ? ಯಾಕ?
ಏನ್ ಮಾಡ್ತಾ ಇದ್ದೀಯೋ ಕತೆ?
ಛೇ, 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 ಏನ್ರಿ ಅದನ್ಯಾರ, ಉಗಾದಿ ಪಾಟೆ ಹೋತ್ರಿ, ಮತ್ತಿನ್ ಹೊಸ ಬುಕ್ಕ ಮಾಲ್ಯನ್ ಹಂಗ ಇಲ್ರಿ ಇವ್ನ ಹೇಳ್ರಿ.
ಲೇ, ನಿನಗ ಲೆಕ್ಕ ಬುಕ್ಕ ಬಿಟ್ಟು ಮತ್ತೇನು ಗೊತ್ತಿಲ್ಲ ಕತ್ತೆ?
ಛೇ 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 ಛೇ, ಏನ್ರಿ ಪಟೇಲ್ರ, ನನ್ನ ಹೆಸರು ಪರದೇಶ ಅಲ್ರಿ, ಪರಮೇಶಿ.
ಸಾಕು, ನಿಲ್ಲಿಸು ನಿನ್ನ ಮಾತನ್ನು. ಹೌದು, ನೀನ್ ಯಾವ್ಲೆ ನನ್ ತಾಯಿ ಹಾಕಿ ಇಲ್ಲಿ ಕೆಲ್ಸಕ್ಕೆ ಬಂದಿದ್ಯಾ?
ಛೇ
ಯಾರು ಇದು ಮಾಡಿ?
ಛೇ ಛೇ ಛೇ, ಏನ್ರಿ ಧನ್ಯರ ಹಿಂಗ ಮಾತಾಡಕತ್ತಿರಲ್ಲ? ನಾನು ನಿಮ್ಮ ಗುಮಾಸ್ತ್ರಿಯಪ್ಪ, ನೀವ್ ಹಿಂಗ ಕಾಲಿಲೆ ತೋರ್ಸಿದ್ದ ಹಿಂಗ ತಲೆ ಮ್ಯಾಗ ಹೊತ್ಕೊಂಡ್ ಮಾಡಿ ತೋರಿಸ್ತೇನ್ರಿ.
ಏ ಪರಮೇಶಿ, ನನಗೆ ನಾಯಿಗೆ ಹೋಲಿಸ್ತೀಯ ಮಗನೇ? ಮೊದಲು ಮನೆಯಿಂದ ತೊಲಗಾಚೆ.
ಛೇ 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 ಧನ್ಯರ, ನೀವು ಮಾತಾಡೋದು ತಪ್ಪು, ತಿಳ್ಕೊಳ್ಳೋದು ತಪ್ಪು. ನಾ ಏನ್ ಅಂದೇನ್ರಿ? ಅಲ್ರಿ, ಇಲ್ಲಿ ಅಡ್ಡಾಡು ಬಸವಣ್ಣದ್ದು ಬಾಲ್ ಇದ್ದಂಗ ಅಂದೇನ್ರಿ ಅಪ್ಪ ನೀವು.
ಏ ಬಸವನಗ ಬಾಲರ ಏನಾರು ಆ ನನ್ನ ಭತ್ತ ವೈರಿ ರಾಜೇಶಿನ ಲೆಕ್ಕ ಬುಕ್ಕ ಕೇಳಲು ಏನಾದ್ರೂ ಒಂದು ಪ್ಲಾನ್ ಮಾಡೋ ಕತ್ತೆ.
ಛೇ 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 ಛೇ, ಏನ್ ಮಾತಾಡಕತ್ತೀರಿ ಧನ್ಯರ? ಅಲ್ರಿ, ಮಾನ್ಯ ಶ್ರೀರಾಮ್ ಜಯಂತ್ಯಾಗ ಒತ್ತಾವದ್ದು 100 ಕಡಿ ಮಾಡಿ ಹಾಕಿದ್ರ ನೀವು, ಮತ್ತ ಮಾನ್ಯ ಒಳಗ ಮ್ಯಾಗು ಹಂಗ ಮಾಡಿದ್ರ. ಹಿಂಗ ಮಾಡಿದ್ರ ಅಂತ ಕೇಸ್ ಸಿಕ್ಕ ನುಗ್ಗು 100 ಕಡಿಯಬೇಡ್ರಿ, ದಯಮಾಡಿ ಹೇಳ್ತೀನಿ, ಇದನ್ನ ಬಿಟ್ಟು ಬಿಡ್ರಿ ನಿಂತದೆಲ್ಲ.
ಏ ಅವ್ರು ಮಾಡೋರು ಮಾಡ್ತಾರ, ಅದ್ರೊಳಗ ನಮ್ದು ಒಂದು ತಪ್ಪ ಇರ್ತೈತಿ. ನೀ ಏನ್ ಮಾತಾಡ್ತೀಯ ಅನ್ನೋದು ಸರಿಯಾಗಿ ಹೇಳ ಬದ್ಮಾಸ.
ಏ ಪಟೇಲ.
ನಮಸ್ಕಾರ ರೀ ದನಿ.
ಬಾ ಶ್ಯಾಮ್, ಏನು ಬಂದ ವಿಷಯ?
ತಮ್ಮಿಂದ ನನಗೆ ಸಹಾಯ ಆಗ್ಬೇಕಿತ್ರಿ.
ಸಹಾಯ?
ನಿತ್ಯ ರಾಜೇಶಿನ ಜಪ ಮಾಡುತ್ತಿರುವ ನಿನಗೆ ನಾನು ಸಹಾಯ ಮಾಡ್ಬೇಕೆ ಶ್ಯಾಮ್?
ಹಾಗೇನಿಲ್ರಿ ದನಿ, ಚಿಕ್ಕಂದಿನಿಂದ ನನ್ನ ಮತ್ತು ನನ್ನ ತಂಗಿಯನ್ನು ಕಣ್ಣಿನ ರೆಪ್ಪೆಯಂತೆ ನೋಡಿಕೊಂಡಿದ್ದಾರೆ. ಆ ಋಣವೇ ನನ್ನ ಮೇಲೆ ಬೆಟ್ಟದಷ್ಟಿದೆ. ಆ ಋಣ.
ಅಲ್ರಿ ದನ್ಯರ, ಇವಂಗೆಲ್ಲ ಐತ್ರಿ ಹೊಲ ಮನಿ? ಅವ ನಮ್ ಗಾವನಲ್ ರಂಗನ್ ಮಾವಂದು ತಗಡಿನ ಶೆಡ್ ಹಾಕ್ಯಾನ. ಆ ಶೆಡ್ಡಿನ ಮುಂದೆ ಇವ ನಾಯಿ ಕುಣಿ ಹೆಂಗ್ ಬಿದ್ದಿರ್ತೈತಿ, ಕುಯ್ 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 ಅಂತ ಹಂಗ ಬಿದ್ದಿರ್ತಾನ ನೋಡ್ರಿ ಇವ.
ಹಾಗಾದ್ರೆ ಸಹಾಯ ಕನಸಿನ ಮಾತು ಶ್ಯಾಮ್.
ಹಾಗನ್ಬೇಡಿ ದನಿ, ನಾಳೆ ನನ್ನ ತಂಗಿ ರಾಧಾನ ನೋಡೋಕೆ ಗಂಡಿನ ಕಡೆಯವರು ಬರ್ತಾ ಇದ್ದಾರೆ. ಸಹಾಯ ಮಾಡಿ ದನಿ, ಸಹಾಯ ಮಾಡಿ, ನಾನು ಕೈ ಮುಗಿತೀನಿ.
ಕೈ ಮುಗಿದ್ರೆ ಕಾಸು ಹುಟ್ಟಲ್ಲ ಶ್ಯಾಮ್. ನಿನಗೆ ಯಾವ ಆಧಾರದ ಮೇಲೆ ಹಣ ಕೊಡ್ಬೇಕು ಹೇಳು? ನಿನಗ ಹೊಲ ಐತು, ಮನೆ ಐತು, ಏನಂತ ಕೊಡ್ಲಿ ನಿನಗೆ ಸಾಲ?
ಅಲ್ಲ ದನ್ಯರ, ಸ್ವಲ್ಪ ಇಲ್ಲೇ ಬರ್ರಿ. ಇವಂದು ಮುಖ ನೋಡ್ಬೇಡ್ರಿ, ಇವ್ರ ತಂಗಿ.